Hi friends, welcome to RDS Media Work. AnchorAnushree ಯಾರೀಕೆ? ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಬಗ್ಗೆ ಇಷ್ಟೊಂದು ನ್ಯೂಸ್? ಅನುಶ್ರೀ ಮದುವೆ ಆಗ್ತಾ ಇದ್ದಾರಂತೆ, ಆ ಹುಡುಗ ಇವರೇ ನೋಡಿ, ಮದುವೆ ಯಾವಾಗ ಗೊತ್ತಾ, ಹುಡುಗನ ಹತ್ತಿರ ಇರೋ ಆಸ್ತಿ ಎಷ್ಟು ಗೊತ್ತಾ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಮೇಲೆ ನ್ಯೂಸ್ ಬರ್ತಾನೆ ಇದೆ. ಇಷ್ಟೊಂದು ಸೆನ್ಸೇಷನಲ್ ಕ್ರಿಯೇಟ್ ಮಾಡಿರುವಂತಹ ಈ ಅನುಶ್ರೀ ಯಾರು, ಎಲ್ಲಿಂದ ಬಂದರು, ಆ್ಯಂಕರ್ ಆಗಿದ್ದು ಹೇಗೆ, ಕೆಲವೊಂದು ಕಾಂಟ್ರವರ್ಸಿಯನ್ನು ಬೆನ್ನಿಗೆ ಕಟ್ಕೊಂಡು ಅದರಿಂದ ಇವರು ಕ್ಲೀನ್ ಚಿಟ್ ತಗೊಂಡಿದ್ದು ಹೇಗೆ, ಈಗ ಮದುವೆ ವಿಚಾರದಲ್ಲಿ ಮತ್ತೆ ಅನುಶ್ರೀ ಸುದ್ದಿ ಆಗ್ತಾ ಇರೋದು ಯಾಕೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ. ಎಸ್, ಅನುಶ್ರೀ ಬಡ ಕುಟುಂಬದಿಂದ ಬಂದಂತಹ ಹೆಣ್ಣು ಮಗಳು. ಇವತ್ತು ತಮ್ಮ ಸ್ವಂತ ಟ್ಯಾಲೆಂಟಿಂದಾನೇ ಇಷ್ಟರ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ಚಟಪಟ ಅಂತ ಮಾತಾಡೋ ಇವರು ನಿರೂಪಕಿಯಾಗಿ ಅದೆಷ್ಟೋ ಜನರ ಮನಸ್ಸನ್ನ ಕದ್ದಿದ್ದಾರೆ. ವೀಕೆಂಡ್ ಬಂದರೆ ಸಾಕು ಟಿವಿ ಮುಂದೆ ಕುತ್ಕೊಳ್ಳೋ ಅಂತಹ ಅದೆಷ್ಟೋ ಅಭಿಮಾನಿಗಳು ರಿಯಾಲಿಟಿ ಶೋಗಳಲ್ಲಿ ಈಕೆಯ ನಿರೂಪಣೆಯನ್ನ ನೋಡೋಕೆ ಅಂತಾನೆ ಕಾತರದಿಂದ ಕಾಯ್ತಾ ಇರ್ತಾರೆ. ಸ್ಯಾಂಡಲ್ವುಡ್ನಲ್ಲಿ ನಡೆಯುವ ಅದೆಷ್ಟೋ ಇವೆಂಟ್ಸ್ಗಳಿರ್ಬೋದು, ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮಗಳಲ್ಲಿ ಸ್ಕ್ರಿಪ್ಟ್ ಇಲ್ಲದೇ ಇದ್ರೂ ಕೂಡ ತಮ್ಮ ಮಾತಿನಿಂದಲೇ ಎಲ್ಲರ ಗಮನ ಸೆಳೀತಾರೆ ಅನುಶ್ರೀ. ಮೂಲತಃ ಮಂಗಳೂರಿನ ಸೂರತ್ಕಲ್ನವರಾಗಿರುವಂತಹ ಅನುಶ್ರೀ ಅವರು ಹುಟ್ಟಿದ್ದು ಜನವರಿ 25, 1988ರಲ್ಲಿ. ಇನ್ನು ಇದೇ ಅನುಶ್ರೀ ಅವರು ಮೊದಲಿಗೆ ಮಂಗಳೂರಿನ ಪ್ರಾದೇಶಿಕ ವಾಹಿನಿ ನಮ್ಮ ಟಿವಿಯಲ್ಲಿ ಇವರು ಕೆಲಸ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಅದಾದ ನಂತರ ಟೆಲಿ ಅಂತ್ಯಾಕ್ಷರಿ ಅನ್ನುವಂಥ ಒಂದು ಫೋನ್ ಇನ್ ಮ್ಯೂಸಿಕ್ ಶೋನಲ್ಲಿ ನಿರೂಪಕಿಯಾಗಿ ಕೂಡ ಇವರು ಗಮನವನ್ನು ಸೆಳೀತಾರೆ. ಇದಾದ ಬಳಿಕ ಅವರು ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ. ಬೆಂಗಳೂರಿಗೆ ಬಂದ ಬಳಿಕ ಇವರು ಈ ಟಿವಿಯಲ್ಲಿ ಪ್ರಸಾರ ಆಗ್ತಿದ್ದಂತಹ ಡಿಮ್ಯಾಂಡ್ ಅಪೌಟ್ ಡಿಮ್ಯಾಂಡ್ ಅನ್ನೋ ಕಾರ್ಯಕ್ರಮವನ್ನು ನಡೆಸ್ಕೊಡುವ ಮೂಲಕ ಇವರಿಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅದಾದ ನಂತರನೇ ಅವರು ಜೀ ಕನ್ನಡಕ್ಕೆ ಕಾಲಿಡ್ತಾರೆ. ಜೀ ಕನ್ನಡದಲ್ಲಿ ಅವರು ಫಸ್ಟಿಗೆ ಪ್ರಸಾರ ಆಗ್ತಿದ್ದಂತಹ ಕಾಮಿಡಿ ಕಿಲಾಡಿಗಳು ಆಗ ಬರ್ತಾ ಇತ್ತು. ಆ ಕಾಮಿಡಿ ಕಿಲಾಡಿಗಳಲ್ಲಿ ಇವರು ಆ್ಯಂಕರಿಂಗ್ ಆಗಿ ಬರ್ತಾರೆ. ಇದೇ ಶೋನಿಂದಾನೇ ಚಿಕ್ಕಣ್ಣ ಅವರು, ಕುರಿ ಪ್ರತಾಪ್ ಅವರು ಕೂಡ ಮುನ್ನೆಲೆಗೆ ಬಂದಿದ್ದು. ಇನ್ನು ಅನುಶ್ರೀ ಅವರು ನಿರೂಪಣೆ, ನೃತ್ಯ, ನಟನೆ ಎಲ್ಲದರಲ್ಲೂ ಕೂಡ ಸೈ ಅನ್ಸ್ಕೊಂಡಿರುವಂತಹ ಒಂದು ಕನ್ನಡದ ಸ್ಟಾರ್ ಆ್ಯಂಕರ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಇವರು ಜೀ ಕನ್ನಡದಲ್ಲಿ ಪ್ರಸಾರ ಆಗುವಂತಹ ಅತಿ ಹೆಚ್ಚು ಕಡಿಮೆ ಪ್ರತಿಯೊಂದು ರಿಯಾಲಿಟಿ ಶೋಗಳಲ್ಲೂ ಕೂಡ ಇವರದ್ದೇ ಕಾರ್ಬಾರ್ ಇರುತ್ತೆ. ಅತಿ ಹೆಚ್ಚು ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡಿರುವಂತಹ ಅನುಶ್ರೀ ಅವರು ಇದುವರೆಗೂ ಕೂಡ ಅವರ ನಿರೂಪಣೆ ಮಾಡಿದಂತಹ ಎಲ್ಲ ಶೋಗಳು ಕೂಡ ಸೂಪರ್ ಹಿಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಕಾರಣಕ್ಕೋಸ್ಕರನೇ ಕನ್ನಡಿಗರ ಅಚ್ಚುಮೆಚ್ಚಿನ ನಿರೂಪಕಿಯರಲ್ಲಿ ಅನುಶ್ರೀ ಅವರು ಕೂಡ ಟಾಪ್ ಸ್ಥಾನದಲ್ಲಿ ಇದ್ದಾರೆ. ಅನುಶ್ರೀ ಅವರು ಕೇವಲ ಟಿವಿ ಕಾರ್ಯಕ್ರಮಗಳಲ್ಲಿ ಮಾತ್ರ ಅಲ್ಲ, ಇವರು ಸಿನಿಮಾ ಸಮಾರಂಭಗಳು, ಇವೆಂಟ್ಗಳಿಗೂ ಕೂಡ ನಿರೂಪಣೆಯನ್ನ ಮಾಡ್ತಾರೆ. ಸುಲಲಿತವಾಗಿ ಕನ್ನಡ ಮಾತಾಡುವಂತಹ ಅನುಶ್ರೀ ಅವರ ನಿರೂಪಣೆಯ ಕಾರ್ಯಕ್ರಮಗಳನ್ನ ನೋಡೋದಕ್ಕೆ ಅಂತಾನೆ ಒಂದು ಏನು ಹೇಳ್ತಾರೆ, ಫ್ಯಾನ್ ಬೇಸ್ ಅಂತಾನೆ ಇದೆ ಅವರಿಗೋಸ್ಕರ ಅಂತಾನೆ. ಸೊ ಕರುನಾಡಿನ ಜನತೆ ಜೊತೆಗೆ ಅನುಶ್ರೀ ಅವರ ನಿರೂಪಣೆಯನ್ನು ಅವರೇ ಕೂಡ ಖುದ್ದು ಎಂಜಾಯ್ ಮಾಡ್ತೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಇದೇ ಅನುಶ್ರೀ ಅವರು ಕನ್ನಡದ ಬಿಗ್ ಬಾಸ್ ಸೀಸನ್ 1ರಲ್ಲೂ ಕೂಡ ಭಾಗವಹಿಸಿದ್ರು.
ಅದಾದ ನಂತರ ಅವರು ಬೆಂಕಿಪಟ್ಟಣ ಚಿತ್ರದಲ್ಲಿ ನಾಯಕಿಯಾಗಿ ಕೂಡ ಅಭಿನಯಿಸಿದ್ರು. ಇವರು 2011ರಲ್ಲಿ ತೆರೆ ಕಂಡಂತಹ ಮುರಳಿ ಮೀಟ್ಸ್ ಮೀರಾ ಚಿತ್ರದ ಡಬ್ಬಿಂಗ್ಗೋಸ್ಕರ ರಾಜ್ಯ ಪ್ರಶಸ್ತಿಯನ್ನು ಕೂಡ ತಗೊಂಡಿದ್ದಾರೆ. ಹಾಗೆಯೇ 2015ರಲ್ಲಿ ಜೀ ಕನ್ನಡದ ಪಾಪ್ಯುಲರ್ ಆಂಕರ್ ಪ್ರಶಸ್ತಿಯನ್ನು ಕೂಡ ಇವರು ತಗೊಂಡಿದ್ದಾರೆ. ಜೀ ಕನ್ನಡದಲ್ಲೇ ಆಂಕರಿಂಗ್ ಮಾಡ್ತಾ ಇರುವಂತಹ ಅನುಶ್ರೀ ಅವರು ಸರಿಗಮಪ ಅಷ್ಟೇ ಅಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕುಣಿಯೋಣು ಬಾರ, ಮಹಾನಟಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಚಿನ್ನದ ಬೇಟೆ, ಸೂಪರ್ ಸೀಸನ್, ಕಾಮಿಡಿ ಕಿಲಾಡಿಗಳು, ಹೀಗೆ ಒಂದರ ಮೇಲೆ ಒಂದರಂತೆ ಇವರು ನಿರೂಪಣೆಯ ಕಾರ್ಯಕ್ರಮಗಳನ್ನ ಮಾಡ್ಕೋತಾ ಬಂದಿದ್ದಾರೆ. DKD ಮತ್ತು ಸರಿಗಮಪ ರಿಯಾಲಿಟಿ ಶೋಗಳ ಹಲವು ಸೀಸನ್ಗಳನ್ನು ಕೂಡ ಅನುಶ್ರೀ ಅವರು ಹೋಸ್ಟ್ ಮಾಡ್ತಾ ಇದ್ದಾರೆ. ಚಿಕ್ಕ ವಯಸ್ಸಲ್ಲೇನೆ ತಂದೆಯಿಂದ ದೂರಾಗಿದ್ದಂತಹ ಅನುಶ್ರೀ ಅವರು ತಾಯಿ ಮತ್ತೆ ತಮ್ಮನ ಜೊತೆ ಇರ್ತಾರೆ. ಇವರಿಬ್ಬರ ಜವಾಬ್ದಾರಿ ಕೂಡ ಅನುಶ್ರೀ ಅವರ ಮೇಲೇನೆ ಬೀಳುತ್ತೆ. ದುಡಿಯಲೇಬೇಕಾದಂತಹ ಅನಿವಾರ್ಯತೆ ಜೊತೆಗೆ ಬದುಕಿನಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋಂತಹ ಛಲ ಅನುಶ್ರೀ ಅವ್ರನ್ನ ಬೆಂಗಳೂರಿನ ಬಸ್ ಹತ್ತೋ ಹಾಗೆ ಮಾಡಿಬಿಡುತ್ತೆ. ಇವರ ಟ್ಯಾಲೆಂಟ್ ಇರ್ಬೋದು, ಅರಳು ಹುರಿಯುವಂತೆ ಇವರು ಮಾತಾಡೋದು, ಕನ್ನಡವನ್ನು ಯೂಸ್ ಮಾಡುವಂಥದ್ದು, ಏನು ಸ್ಕ್ರಿಪ್ಟ್ ಇಲ್ಲದೇ ಇದ್ರೂ ಕೂಡ ಇವರು ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡುವಂತಹ ಟ್ಯಾಲೆಂಟಿಂದನೇ ಇವರು ಬಹು ಬೇಗ ಜನಪ್ರಿಯತೆಯನ್ನು ಪಡ್ಕೊಬಿಡ್ತಾರೆ. ಈ ರೀತಿಯಾಗಿ ಜನಪ್ರಿಯತೆಯನ್ನು ಪಡ್ಕೊಂಡಂತಹ ಅನುಶ್ರೀ ಅವರ ಬೆನ್ನಿಗೆ ಒಂದು ಕಾಂಟ್ರವರ್ಸಿ ಕೂಡ ಸಿಕ್ಕಾಕೊಬಿಡುತ್ತೆ. ಎಸ್, ಅದೇ ಸ್ಯಾಂಡಲ್ವುಡ್ನ ಬೆಚ್ಚಿ ಬೀಳಿಸಿದಂತಹ ಡ್ರಗ್ಸ್ ಕೇಸ್. ಎಸ್, 3-4 ವರ್ಷಗಳ ಹಿಂದೆ ಸ್ಯಾಂಡಲ್ವುಡ್ನೇ ಬೆಚ್ಚಿ ಬೀಳಿಸಿದಂತಹ ಡ್ರಗ್ಸ್ ಕೇಸಲ್ಲಿ ಅನುಶ್ರೀ ಅವರ ಹೆಸರು ಕೂಡ ಕೇಳಿಬಂದಿತ್ತು. ಬಹುಶಃ ಇದು ಈಕೆಯ ಕೆರಿಯರ್ನಲ್ಲೊಂದು ಕಪ್ಪು ಚುಕ್ಕೆ ಅಂತಾನೆ ಹೇಳ್ಬೋದು. ಒಂದು ಹಂತದಲ್ಲಿ ತನ್ನ ಮೇಲಿನ ಆರೋಪಕ್ಕೆ ದಿಟ್ಟ ಉತ್ತರ ಏನೋ ಅನುಶ್ರೀ ಅವರು ಕೊಟ್ಟರು. ಆದರೆ ಕೆಲವೊಂದು ಕಮೆಂಟ್ಗಳು, ಟ್ರೋಲ್ಗಳಿಂದ ಇವರು ತುಂಬಾನೇ ಘಾಸಿಗೊಳಗಾಗಿದ್ರು. ಅದಾದ ನಂತರ ಲೈವ್ನಲ್ಲೇ ಬಂದು ತಾನು ನಿರಪರಾಧಿ, ತಮ್ಮ ಮೇಲಿನ ಆರೋಪಗಳೆಲ್ಲ ಸುಳ್ಳು ಅಂತ ಹೇಳಿ ಸಾರಿ ಸಾರಿ ಹೇಳಿದ್ರು ಅವರು. ಬಟ್ ಒಂದಿಷ್ಟು ಸಂಶಯಗಳ ನಡುವೆ ಏನಾಯ್ತು ಅಂತಂದ್ರೆ ಅನುಶ್ರೀ ಅವರು ಈ ಕೇಸಿಂದ ಹೊರಗೆ ಬಂದರು. ಕೇಸಿಂದ ಹೊರಗೆ ಬಂದ ನಂತರ ಮತ್ತೆ ಅವರು ತಮ್ಮ ವೃತ್ತಿ ಜೀವನವನ್ನ ಮುಂದುವರಿಸ್ತಾರೆ. ಆಂಕರಿಂಗ್ ಗ್ರಾಫಲ್ಲಿ ಮೇಲೆ ಹೋಗ್ತಾನೆ ಇರ್ತಾರೆ, ಯಾವತ್ತೂ ಕೂಡ ಕೆಳಗೆ ಇಳ್ದಿಲ್ಲ. ಇವತ್ತಿಗೂ ಕೂಡ ಅವ್ರು ಜೀ ಕನ್ನಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾಂಟ್ರವರ್ಸಿಗಳೆಲ್ಲ ಮುಗ್ದೋಯ್ತು. ಈಗ ಮತ್ತೆ ಅನುಶ್ರೀ ಅವರು ಸುದ್ದಿಯಲ್ಲಿದ್ದಾರೆ. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂದ್ರೆ ಅನುಶ್ರೀ ಅವರು ಹಸೆಮಣೆ ಏರ್ತಾ ಇದ್ದಾರೆ. ಎಸ್, ಮುಂದಿನ ತಿಂಗಳು ಅಂದ್ರೆ ಆಗಸ್ಟ್ 28ರಂದು ಕರಾವಳಿ ಬೆಡಗಿ ಈ ಅನುಶ್ರೀ ಅವರು ರೋಷನ್ ಅನ್ನುವಂತಹ ಉದ್ಯಮಿಯ ಕೈ ಹಿಡಿತಾ ಇದ್ದಾರಂತೆ. ಕೊಡಗು ಮೂಲದ ರೋಷನ್ ಅವರು ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದು ಸದ್ಯ ಬೆಂಗಳೂರಿನಲ್ಲೇ ಇವರು ನೆಲೆಸಿದಾರಂತೆ. ಅನುಶ್ರೀ ಮತ್ತೆ ರೋಷನ್ ಅವರು ಕಳೆದ 2 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು. ಸೊ ಇವರ ಪ್ರೀತಿಗೆ ಎರಡೂ ಕುಟುಂಬದಲ್ಲೂ ಕೂಡ ಈಗ ಒಪ್ಪಿಗೆಯನ್ನ ಸಿಕ್ಕಿದೆ. ಸೊ ನೆಕ್ಸ್ಟ್ ಮಂತ್ ಅಂದ್ರೆ ಆಗಸ್ಟ್ 28ಕ್ಕೆ ಇಬ್ಬರು ಹಸೆಮಣೆ ಏರ್ಲಿದ್ದಾರೆ. ಇಬ್ಬರು ಕೂಡ ಸಪ್ತಪದಿ ತುಳಿತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಮತ್ತೆ ಇದ್ರ ಜೊತೆಗೆ ಈ ಇವರ ಅನುಶ್ರೀ ಅವರ ತಮ್ಮನ ಒಂದು ಹೊಸ ಹೋಟೆಲ್ ಪೂಜೆಯಲ್ಲಿ ಕೂಡ ಅನುಶ್ರೀ ಮತ್ತೆ ರೋಷನ್ ಅವರು ಭಾಗಿಯಾಗಿದ್ರು. ಸೊ ಇಬ್ರು ಕೂಡ ಒಟ್ಟಿಗೆ ಪೂಜೆನ ಸಲ್ಲಿಸಿದ್ರು. ಇದು ಈಗ ಅನುಶ್ರೀ ಅವರ ಫ್ಯಾನ್ಸ್ ಪೇಜ್ನಲ್ಲಿ ಹರಿದಾಡ್ತಾ ಇದೆ. ಈಗಾಗಲೇ ಅನುಶ್ರೀ ಮತ್ತೆ ರೋಷನ್ ಅವರ ಮದುವೆಗೆ ಕುಟುಂಬ ಸದಸ್ಯರು ಕೂಡ ಭರ್ಜರಿಯಾಗಿ ಸಿದ್ಧತೆಯನ್ನ ಶುರು ಮಾಡ್ಕೊಂಡಿದ್ದಾರೆ.
ಇನ್ನು ಅನುಶ್ರೀ ಮದುವೆ ಆಗ್ತಿರೋ ಉದ್ಯಮಿ ರೋಷನ್ಗೆ 300 ಕೋಟಿ ಒಡೆಯ ಅಂತ ಹೇಳ್ತಾ ಇದ್ದಾರೆ. ಇವರು ಭಾರಿ ಶ್ರೀಮಂತ ಅನ್ನೋ ಸುದ್ದಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಆದರೆ ಈ ಸುದ್ದಿ ಸುಳ್ಳು ಅನ್ನೋದು ಉನ್ನತ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಮದುವೆ ಬಗ್ಗೆ ಅನುಶ್ರೀ ಆಗಲಿ ಅಥವಾ ಅವರ ಕುಟುಂಬಸ್ಥರಾಗಲಿ ಇದುವರೆಗೂ ಕೂಡ ಯಾವುದೇ ರೀತಿಯ ಅಧಿಕೃತ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಅನುಶ್ರೀ ಅವರು ಮದುವೆ ಸುದ್ದಿನ ಹಂಚ್ಕೊಳ್ತಾರಾ, ಯಾವಾಗ ಹಂಚ್ಕೊಳ್ತಾರೆ ಅಂತ ಹೇಳಿ ಫ್ಯಾನ್ಸ್ ಕೂಡ ಕಾಯ್ತಾ ಇದ್ದಾರೆ. ಇನ್ನು ಈ ಕರಾವಳಿ ಚೆಲುವೆ, ಕನ್ನಡದ ಜನಪ್ರಿಯ ನಿರೂಪಕಿ ಅನುಶ್ರೀ ಅವರು ಕರುನಾಡಿನ ಮನೆ ಮಗಳಾಗೇ ಆಗಿದ್ದಾರೆ. ತಮ್ಮ ಮಾತುಗಳ ಮೂಲಕ ಪ್ರೇಕ್ಷಕರನ್ನ ಸೆಳೆಯುವ ಅನುಶ್ರೀಗೆ ಅಪಾರ ಅಭಿಮಾನಿಗಳು ಕೂಡ ಇದ್ದಾರೆ. ಸದ್ಯ ಕರ್ನಾಟಕದ ಪ್ರತಿಭಾವಂತ ಆಂಕರ್ ಆಗಿ ಅನುಶ್ರೀ ಅವರು ಗುರುತಿಸಿಕೊಂಡಿದ್ದಾರೆ. ಕರಾವಳಿ ಮೂಲದ ಈ ಚೆಲುವೆ ಕೊಡಗಿನ ಸೊಸೆಯಾಗಿ ಹೋಗ್ತಾ ಇರೋದು ಅನುಶ್ರೀ ಅವರ ಅಭಿಮಾನಿಗಳಲ್ಲಿ ಖುಷಿ ಕೊಟ್ಟಿದೆ.